ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಭವ್ಯ ಭಾರತ ಇತಿಹಾಸ ಪುಟಗಳನ್ನ ತಿರುವಿ ನೋಡಿದಾಗ ಹಲವಾರು ಸಾಹಸ ಧೈರ್ಯ ವೀರ ವನತೆ ಮಹಿಳೆಯರ ಹೆಸರು ನಮಗೆ ಸ್ಮರಣೆಗೆ ಬರುತ್ತವೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಬೆಳವಡಿಯ ಮಲ್ಲಮ್ಮ, ರಜಿಯಾ ಸುಲ್ತಾನ್, ಒನಕೆ ಓಬವ್ವ ಸೇರಿದಂತೆ ಹಲವಾರು ಹೆಸರುಗಳು ಇತಿಹಾಸದಲ್ಲಿ ಚಿರಸ್ಥಾಯಿಯಾಗಿ ಉಳಿದಿವೆ. ಅದರಂತೆ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದ ಬ್ರಿಟಿಷರಿಗೆ ಏಟಿಗೆ ಎದುರೇಟು ಕೊಡುವಂತ ಕಪ್ಪು ಕಾಣಿಕೆಯನ್ನು ಕೊಡದೆ ಬ್ರಿಟಿಷ್ ಅಧಿಕಾರಿಗೆ ದಿಟ್ಟವಾಗಿ ಉತ್ತರ ಕೊಟ್ಟ ಗಂಡು ಮೆಟ್ಟಿದ ನಾಡು ಕರ್ನಾಟಕದ ಮಹಿಳೆ ಬ್ರಿಟಿಷರಿಗೆ ಮೊದಲನೇ ಯುದ್ಧದಲ್ಲಿ ಕರ್ನಾಟಕದ ಕೀರ್ತಿ ಪತಾಕಿಯನ್ನು ಹಾರಿಸಿದ ಧೈರ್ಯ ಸಾಹಸ ವೀರವನಿತೆ ವೀರ ಮಹಿಳೆ ಎಂದರೆ ಕಿತ್ತೂರು ರಾಣಿ ಚೆನ್ನಮ್ಮ ಎಂದು ದಿನಾಂಕ 23/10/2025ರಂದು ರಾಯಚೂರು ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಖಾನಾಪುರದಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಜಯಂತಿಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ರಾಣಿ ಚೆನ್ನಮ್ಮ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆಯ ನಂತರ ಶಾಲೆಯ ಕನ್ನಡ ಕಲಾ ಶಿಕ್ಷಕರು ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹ ಕಾರ್ಯದರ್ಶಿಯಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮಾತನಾಡಿದರು. ನಂತರ ಅವರು ಮುಂದುವರೆದು ಮಾತನಾಡುತ್ತಾ 1778 ಅಕ್ಟೋಬರ್ 23ರಂದು ಕಾಕತಿಯ ದೇಸಾಯಿ ಧೂಳಪ್ಪ ಗೌಡರು ಪದ್ಮಾವತಿಯ ಮಗಳಾಗಿ ಚೆನ್ನಮ್ಮ ಜನಿಸಿದಳು. ತಂದೆಯ ನಂತರ ಕಿತ್ತೂರಿನ ಸಂಸ್ಥಾನ ಆಡಳಿತದ ಚುಕ್ಕಾಣಿಯನ್ನ ಹಿಡಿದು ಉತ್ತಮ ಆಡಳಿತವನ್ನ ಪ್ರಾರಂಭಿಸಿದಳು. 1824ರಲ್ಲಿ ಬ್ರಿಟಿಷರಿಗೆ ಕಪ್ಪು ಕಾಣಿಕೆಯನ್ನ ಕೊಡದೆ ಬ್ರಿಟಿಷರ ವಿರುದ್ಧ ಯುದ್ಧ ಸಾರಿದಾಗ ಅವರ ವಿರುದ್ಧ ಸಂಗೊಳ್ಳಿ ರಾಯಣ್ಣ ಬಲಗೈ ಬಂಟ ಮತ್ತು ದೇಶಭಕ್ತ ಸೈನಿಕರನ್ನ ಒಗ್ಗೂಡಿಸಿ ಬ್ರಿಟಿಷ್ ಸೈನ್ಯವನ್ನ ಸೋಲಿಸಿ ಕಿತ್ತೂರು ರಾಣಿ ಚೆನ್ನಮ್ಮ ವಿಜಯಶಾಲಿಯಾದಳು. ಬ್ರಿಟಿಷರ ಕುಟಿಲ ನೀತಿಯಿಂದ ಸೆರೆಮನೆಯನ್ನು ನಂತರ ಸೇರಿದಳು. ತನ್ನ ಜೀವನ ಪರ್ಯಂತ ಬ್ರಿಟಿಷರಿಗೆ ಶರಣಾಗಲಿಲ್ಲ. ಕಿತ್ತೂರು ಚೆನ್ನಮ್ಮನವರು ಭಾರತ ದೇಶದ ಮೊದಲ ಬ್ರಿಟಿಷರ ವಿರುದ್ಧ ಹೋರಾಡಿದ ದಿಟ್ಟ ಮಹಿಳೆ, ಪ್ರಥಮ ಮಹಿಳೆ ಎಂದು ಡಾಕ್ಟರ್ ಬಿರಾದಾರ್ ಹೇಳಿದರು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯ ಗುರುಗಳಾದ ವೀರೇಶ್ ಅಂಗಡಿ, ಶಿಕ್ಷಕರಿಂದ ನಜಿಪಾ ಅಂಜುಮಾ, ಸಾವಿತ್ರಿ, ವೀಣಾ ಕುಲಕರ್ಣಿ, ಸರಸ್ವತಿ, ಅನಿತಾ ಎನ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಶಾಲಾ ಸಿಬ್ಬಂದಿ ನೀಲಕಂಠ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದನು. ಕುಮಾರಿ ಗಾಯತ್ರಿ ಸಕಲರನ್ನ ಸ್ವಾಗತಿಸಿದಳು. ಕುಮಾರಿ ರಕ್ಷಿತಾ ಕೊನೆಯಲ್ಲಿ ವಂದಿಸಿದಳು. ಈ ಸಂದರ್ಭದಲ್ಲಿ ಶಾಲಾ ವಿದ್ಯಾರ್ಥಿಗಳು, ಸಿಬ್ಬಂದಿ ಉಪಸ್ಥಿತರಿದ್ದರು.
ಬಾಲ್ಯದಿಂದಲೇ ಅವರ ತಂದೆಯವರು ಒಂದು ಪ್ರದೇಶದ ರಾಜಮನೆತನದವರು. ಆ ಹಿನ್ನೆಲೆಯಲ್ಲಿ ಆಕೆ ಚಿಕ್ಕವರಿರುವಾಗಲೇ ಕುದುರೆ ಸವಾರಿ, ಕತ್ತೆ ಸವಾರಿ ಸೇರಿದಂತೆ ಎಲ್ಲ ಯುದ್ಧದ ನೀತಿಗಳನ್ನು ಕಲ್ತರು. ಆ ಹಿನ್ನೆಲೆಯಲ್ಲಿ ಬಹುಶಃ ಅವರಿಗೆ ಮುಂದೆ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಕಾಲಿಟ್ಟಂತ ಸಂದರ್ಭದಲ್ಲಿ ಬಹುಶಃ ಮಲ್ಲಸರ್ಜ ದೇಸಾಯಿ ಅವರು ಆ ಸಂದರ್ಭದಲ್ಲಿ ಅವರು ಆಡಳಿತ ಮಾಡುವಂತಹ ಸಂದರ್ಭದಲ್ಲಿ ಭಾರತದಲ್ಲಿ ಯಾರಿದ್ರು ಅಂತ ನಮಗೆಲ್ಲ ಗೊತ್ತೇ ಆಗಿದೆ. ಯಾರಿದ್ರು? ಬ್ರಿಟಿಷರಿದ್ರು, ಹೌದಾ? ಬ್ರಿಟಿಷರು ನಾವೇನಾದ್ರೂ ನಮ್ಮ ದೇಶದಲ್ಲಿ ನಾನೇ ರಾಣಿಯಾಗಿ ನಾನೇ ರಾಜನಾಗಿ ಇರಬೇಕಾದ್ರೆ ಅವ್ರಿಗೆ ಕಪ್ಪು ಕಾಣಿಕೆ ಕೊಡ್ಬೇಕಾಗಿತ್ತು. ಕಪ್ಪು ಕಾಣಿಕೆ ಹೆಂಗೆ ನೋಡು, ಇವತ್ತು ನೀವೆಲ್ಲ ಸ್ವತಂತ್ರ ದೇಶದ ಸ್ವತಂತ್ರ ಪ್ರಜೆಗಳು. ಇಷ್ಟೆಲ್ಲ ನಾವು ಮಾತಾಡ್ತೀವಿ ಅಂದ್ರೆ ನಾವು ಸ್ವತಂತ್ರದ ದೇಶದ ಸ್ವತಂತ್ರ ಪ್ರಜೆಗಳು. ಅವಾಗ ಹಿಂಗ್ ಮಾತಾಡಂಗಿದ್ದಿಲ್ಲ, ಹಿಂಗೆ ಹೇಳಂಗಿದ್ದಿಲ್ಲ. ಯಾಕೆ? ಬ್ರಿಟಿಷ್ ಆಡಳಿತದಲ್ಲಿ ಏನೇ ವಾಕ್ ಸ್ವಾತಂತ್ರ್ಯ ಸಂಪೂರ್ಣವಾಗಿ ಕಟ್ಟಾಕಿಬಿಟ್ಟಿದ್ರು. ಅಂತ ಸಂದರ್ಭದಲ್ಲಿ ವೀರಾಣಿ ಚೆನ್ನಮ್ಮನ ಹತ್ತಿರ ಬರ್ತಾರೆ. ಯಾರು ಬರ್ತಾರೆ? ಬ್ರಿಟಿಷರು. ಅಮ್ಮ ಚೆನ್ನಮ್ಮ, ನಿಮ್ಮೆಲ್ಲ ಪ್ರದೇಶವನ್ನು ನಮಗೆ ಕೊಡು, ಕೊಟ್ಟು ನೀನು ನಮ್ಮ ಆಡಳಿತದಲ್ಲಿ ಇರಂತ ಹೇಳ್ತಾರ. ಅವಾಗ ಬ್ರಿಟಿಷ್ ಅಧಿಕಾರ ಅಂತ ಥ್ಯಾಕ್ರೆ ಬರ್ತಾನೆ, ಧಾರವಾಡದ ಥ್ಯಾಕ್ರೆ ಬಂದು ಅಮ್ಮನಿಗೆ ಕೇಳ್ತಾನ. ಏನಂತ ಕೇಳ್ತಾನ? ಅಮ್ಮ, ನೀವೆಲ್ಲ ಆಸ್ತಿ ಕಪ್ಪು ಕಾಣಿಕೆ ನಮಗೆ ಕೊಟ್ಟು ಬಿಡು, ನಮ್ಮ ಏನು ರಾಯಭಾರಿ ಇರ್ತಾರಲ್ಲ, ಬ್ರಿಟಿಷ್ ಅಧಿಕಾರಿ ಇರ್ತಾರಲ್ಲ, ಅವರೆಲ್ಲರೂ ನಿಮ್ಮ ಪ್ರದೇಶವನ್ನ ಆಡಳಿತ ನೋಡ್ಕೊಳ್ಳಂತಾರ. ಬಹುಶಃ ರಾಣಿ ಚೆನ್ನಮ್ಮನ ದೇಹದಲ್ಲಿ ರಾಜಮನೆತನದ ರಕ್ತ, ಹೌದಾ? ರಾಜಮನೆತನದ ರಕ್ತ ಇರುವುದರಿಂದ ಸತ್ತರು ಸಾಯುತ್ತೇನೆ, ಆದರೆ ನಿಮಗೆ ಶರಣಾಗತ ಆಗಲ್ಲ ಅಂತ ಹೇಳ್ತಾರೆ. ಸತ್ತರು ಹೀಗೆ ಸಾಯುತ್ತೇನೆ, ಆದ್ರೆ ಶರಣಾಗತರಾಗಲ್ಲ ಅಂತ. ಅಂದ್ರೆ ಏಟಿಗೆ ಎದುರೇಟು ಕೊಡುವಂತ ದಿಟ್ಟವಾದ ಮಹಿಳೆ ಯಾರಂದ್ರೆ ಅದು ವೀರರಾಣಿ ಚೆನ್ನಮ್ಮ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಬಹುಶಃ ನನ್ನ ಥ್ಯಾಕ್ರೆ ಅವರು ಒಂದು ಡೈಲಾಗ್ ಅನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಹುಶಃ ಥ್ಯಾಕ್ರೆ ಅವರು ಬರ್ತಾರೆ, ಚೆನ್ನಮ್ಮನ ಹತ್ರ ಬರ್ತಾರೆ. ಚೆನ್ನಮ್ಮ ಹತ್ರ ಬಂದು, ಚೆನ್ನಮ್ಮ, ನೀವು ನಮಗೆ ಕಪ್ಪು ಕಾಣಿಕೆಯನ್ನು ಕೊಡಬೇಕು, ಇಲ್ಲದಿದ್ದರೆ ಶರಣಾಗತ ಬೇಕು, ಚೆನ್ನಮ್ಮ ಎಚ್ಚರ ಎಚ್ಚರ ಅಂತ. ಪಾಪ ಬಹಳ ದೊಡ್ಡ ಸಭಾಂಗಣ ನೋಡಿ, ಮಂತ್ರಿಗಳಿರ್ತಾರೆ, ಎಲ್ಲರೂ ಬಹಳ ಗಂಭೀರ. ಯಾಕಂದ್ರೆ ಬ್ರಿಟಿಷರ ಒಬ್ಬ ಅಧಿಕಾರಿ ಬರ್ತಾನ ನಮ್ಮ ಆಸ್ಥಾನಕ್ಕಂದ್ರೆ ರಾಣಿ ಚೆನ್ನಮ್ಮ ಮತ್ತು ಎಲ್ಲರೂ ವಿಚಾರ ಮಾಡ್ತಿರ್ತಾರೆ. ಇದ ಒಂದು ಹಿಡ್ಕೊಂಬಂದು ಈ ತರ ಹೇಳಿದಾಗ ಮೊದಲೇ ಬಲಗೈ ಬಂಟ ಸಂಗೊಳ್ಳಿ ರಾಯಣ್ಣಲ್ಲಿ ಇರ್ತಾರೆ. ಬಲಗೈ ಬಂಟ ಸಂಗೊಳ್ಳಿ ರಾಯಣ್ಣ ಇರ್ತಾನ. ಇಷ್ಟು ಸಿಟ್ಟು ಬರ್ತಂದ್ರೆ ಆ ಒಂದು ಚೆನ್ನಮ್ಮ ಒಂದು ಡೈಲಾಗ್ ಹೇಳ್ತಾರೆ. ಬಹುಶಃ ನನ್ನ ವಿದ್ಯಾರ್ಥಿನಿ ಒಂದ್ಸಲ ಹೇಳಿದ್ದು, ನಿಮಗೆ ನಾವು ಕಪ್ಪು ಕಾಣಿಕೆಯನ್ನ ಏಕೆ ಕೊಡಬೇಕು? ನೀವೇನು ಒಡ ಹುಟ್ಟಿದವರೇ, ನಮ್ಮ ಅಣ್ಣ ತಮ್ಮಂದಿರೇ, ನಮ್ಮ ರಕ್ತವನ್ನು ಹಚ್ಚಿಕೊಂಡು ಹುಟ್ಟಿದವರೇ, ನಿಮಗೇಕೆ ಕೊಡಬೇಕು ಕಪ್ಪ? ಭೂಮಿ ಬೆಳೆಯನ್ನ ಬೆಳೆಯುತ್ತದೆ, ಮೋಡ ಮಳೆಯನ್ನು ಸುರಿಯುತ್ತದೆ, ನಿಮಗೇಕೆ ಕೊಡಬೇಕ ಕಪ್ಪ ಅಂತ ಒಂದು ಆವೇಶ. ಬಹುಶಃ ಆ ಚೆನ್ನಮ್ಮನ ಒಂದು ದೃಶ್ಯವನ್ನು ನೋಡಿದಾಗ ನನ್ನ ರೋಮಾಂಚನದಲ್ಲಿ, it's a fact, ಎಲ್ಲಕ್ಕೂ ರೋಮಗಳು ಸ್ಟ್ರೇಟ್ ಆಗ್ತಾವೆ. ಅಷ್ಟು ದಿಟ್ಟವಾದ ಮಹಿಳೆ. ಯಾಕಂದ್ರೆ ಬ್ರಿಟಿಷರು ಯಾವಾಗ ಏನ್ ಹೇಳ್ತಾರ ಅದೆಲ್ಲ ನಡೀತಿತ್ತು ಆ ಟೈಮ್ನಾಗ. ಅಂಥದ್ರಲ್ಲಿ ಒಬ್ಬ ದಿಟ್ಟವಾದ ಮಹಿಳೆ ಅಷ್ಟು ಉತ್ತರವನ್ನ ಕೊಟ್ಟಾಗ ಎಲ್ಲರೂ ಇಡೀ ಸಭೆ ಗಾಂಭೀರ್ಯ ಆಗ್ತದೆ. ಅಲ್ಲೇ ಸಂಗೊಳ್ಳಿ ರಾಯಣ್ಣ ಇರ್ತಾರೆ. ನೋಡಿ ಚೆನ್ನಮ್ಮ, ನೀವು ಕಪ್ಪು ಕಾಣಿಕೆ ಕೊಡಬೇಕಂತ ಮತ್ತೊಂದು ಸಲ ತ್ಯಾಕ್ರೆ ಕೇಳಿದಾಗ ಸಂಗೊಳ್ಳಿ ರಾಯಣ್ಣಗೆ ಬಹಳ ಸಿಟ್ಟು ಬರುತ್ತೆ. ಎಷ್ಟು ಸಿಟ್ಟು ಬರುತ್ತೆ ಅಂತ ಹೇಳ್ತಾನ ಅವನು, ಅಮ್ಮ ಚೆನ್ನಮ್ಮ, ನೀ ನನಗೆ ಅಪ್ಪಣೆಯನ್ನು ಕೊಡು. ಅಪ್ಪಣೆಯನ್ನು ಕೊಟ್ಟದ್ದಾದರೆ ಈ ಜಾಗರೆಯನ್ನು ಮುಂಡವನ್ನು ರಂಡವನ್ನು ಚೆಂಡಾಡಿ ನಿನ್ನ ಪಾದಕ್ಕೆ ಸಮರ್ಪಣೆ ಮಾಡದಿದ್ದರೆ ನಾನು ಸಂಗೊಳ್ಳಿ ರಾಯಣ್ಣನೇ ಅಲ್ಲ ಅಂತ ಹೇಳ್ತಾನೆ. ಅವ್ರ ಜನರಲ್ಲಿ ಏನಿತ್ತಂದ್ರೆ, ನನ್ನ ದೇಶ, ನನ್ನ ಸಾಮ್ರಾಜ್ಯ, ಇದು ನನ್ನದು ಅಂತ ಅಭಿಮಾನ ಇತ್ತು. ಹೌದಾ? ಅವ್ರ ಮನಸ್ಸು ಮಾಡಿ ಶರಣಾಗತಾಗಿದ್ರೆ ರಾಣಿ ಮಣ್ಣ ಇನ್ನೂ ಒಂದು 20 ವರ್ಷ ಆಡಳಿತ ರಾಣಿ ಮಹಾರಾಣಿ ಇರ್ಬೋದಾಗಿತ್ತು. ಅವ್ರ ಆಡಳಿತ ಇರಬೇಕು, ಸಾಧ್ಯವಿಲ್ಲ. ನಂತರ ಪಾಪ ರಾಣಿ ಚೆನ್ನಮ್ಮನವ್ರನ್ನ ಮೋಸದಿಂದ ನಮ್ಮ ಜನನ ಮಾಹಿತಿ ಕೊಡ್ತಾರೆ ಅವ್ರಿಗೆ. ರಾಣಿ ಚೆನ್ನಮ್ಮನ ಸೆರೆ ಮಾಡ್ಬೇಕಾದ್ರೆ ಹೆಂಗ್ ಮಾಡಬೇಕು, ನಮ್ಮ ಜನರೇ ಮಾಹಿತಿ ಕೊಡ್ತಾರೆ. ಆ ಮಾಹಿತಿ ತೆಗೆದುಕೊಂಡು ಜೈಲಿಗೆ ಹಾಕ್ತಾರೆ. ಆಯಮ್ಮ ಇನ್ನೂ ಜೀವಂತ ಇರ್ತಾಳೆ, ವೀರರಾಣಿ ಕಿತ್ತೂರು ಚೆನ್ನಮ್ಮ ಇನ್ನೂ ಜೈಲಿನ ಜೀವಂತ ಇರ್ತಾಳೆ. ಆದ್ರೆ ಬ್ರಿಟಿಷ್ ಅಧಿಕಾರಿ ಏನ್ ಮಾಡ್ತಾರ, ಸತ್ತು ಸತ್ತು ಅಂತ ಸುಳ್ಳು ಸುದ್ದಿ ಹೊರಡಿಸ್ತಾರೆ. ಯಾಕಂದ್ರೆ ಇಲ್ಲಿ ಹೊರಗಡೆ ಸಂಗೊಳ್ಳಿ ರಾಯಣ್ಣ ಸೈನ್ಯವನ್ನ ಕಟ್ಟಿಕೊಂಡು ಆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಮಾಡಿದ್ದ. ಆದರೂ ಆ ಸುಳ್ಳು ಸುದ್ದಿಯನ್ನು ಅರಿತಂತ ಸಂಗೊಳ್ಳಿ ರಾಯಣ್ಣ ತನ್ನ ಸೈನ್ಯ ಬಲವನ್ನು ಪಡಿಸ್ತಾನೆ. ಆದರೆ ದುರ್ದೈವಶಾತು ಚೆನ್ನಮ್ಮನವರು ಸೆರೆಮನೆ ಸೇರಿದಂಥ ಸಂದರ್ಭದಲ್ಲಿ ಮುಂದೊಂದು ದಿನ ನೀ ಶರಣಾಗತ ಆಗ್ಬೇಕಾಗುತ್ತೆ, ಬ್ರಿಟಿಷರ ಸೆರೆಮನೆ ನನ್ನ ಯಾಕಿರಲ್ಲ ಅಂತ ಹೇಳಿದ್ರು. ಬಹುಶಃ ಅವ್ರಿಗೊಂದು ಉಂಗುರಗಳಿರ್ತಾವೆ. ಆ ಉಂಗುರ ಹೆಂಗಿರ್ತಂದ್ರೆ ವಜ್ರದ ಉಂಗುರಗಳು. ಆ ವಜ್ರದ ಉಂಗುರವನ್ನ ತೆಗೆದುಕೊಡ್ತಾಳೆ. ಆ ವಜ್ರದ ಉಂಗುರ ದೊಡ್ಡ ವಜ್ರ ಅದು, ಈಗಿನ ನಮ್ಮ ಕೈಯಲ್ಲಿರುವಂಥ ವಜ್ರದ ಉಂಗುರ ಅಲ್ಲ, ದೊಡ್ಡದು ಇರ್ತಾ ಇದೆ. ಆ ವಜ್ರದ ಉಂಗುರ ತೆಗೆದುಕೊಂಡು ನಾನು ಬ್ರಿಟಿಷರ ಗುಲಾಮರಾಗಿ ಬದುಕುವುದಕ್ಕಿಂತ ಸ್ವತಂತ್ರವಾಗಿ ಬದುಕುವುದು ಲೇಸ್ ಅಂತಂದು ಆ ವಜ್ರದ ಉಂಗುರವನ್ನ ಅಳ್ಳನ್ನ ಸಣ್ಣಾಗಿ ಕುಟ್ತಾಳೆ. ಹೌದಾ? ಸಣ್ಣಾಗಿ ಕುಟ್ಟಿಕೊಂಡು ಅಲ್ಲೇ ಆಕೆಗೆ ನೀರನ್ನ ಕೊಟ್ಟಿರ್ತಾರೆ ಕುಡಿಲಿಕ್ಕೆ. ಆಗ ಧೈರ್ಯ ಮಾಡಿ ಆ ನೀರನ್ನ ಆ ಪುಡಿಯನ್ನು ಮಾಡಿ, ಈ ವಜ್ರವನ್ನ ಪುಡಿ ಮಾಡಿ ಹರ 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 ಮಹಾದೇವ ಅಂತ ಕುಡಿದು ಸಾಯವರೆಗೂ ಹರ ಹರ ಮಹಾದೇವ ಅಂತ. ಅಂದ್ರೆ ಉದ್ದೇಶ ಇಷ್ಟೇ, ನಾನು ಇದ್ದರೆ ಸ್ವತಂತ್ರವಾಗಿರಬೇಕು ಅನ್ನುವಂಥ ದಿಟ್ಟವಾದ ಮಹಿಳೆ. ಬಹುಶಃ ಆ ಸಂದರ್ಭದಲ್ಲಿ ಮತ್ತೆ ಚೆನ್ನಮ್ಮನ ಸಾವಿನ ನಂತರ ಸಂಗೊಳ್ಳಿ ರಾಯಣ್ಣ ಸೈನ್ಯವನ್ನು ಕಟ್ತಾನೆ. ಸೈನ್ಯವನ್ನು ಕಟ್ಟಿ ತನ್ನ ಧೈರ್ಯವರೆಗೆ ಹೋರಾಟ ಮಾಡ್ತಾನೆ. ಕೊನೆಯ ಭಾಗದಲ್ಲಿ ಸಹ ಆ ಸಂಗೊಳ್ಳಿ ರಾಯಣ್ಣ ಕಿತ್ತೂರ ಚೆನ್ನಮ್ಮನ ಬಲಗೈ ಬಂಟ ನಮ್ಮ ಜನರ ಒಂದು ಸಹಕಾರದಿಂದ ಮೋಸ ವಂಚನೆಯಿಂದ ಬ್ರಿಟಿಷರ ಪಾಲಾಗ್ತಾರೆ. ಆದರೂ ಅವರಿಬ್ಬರ ವೀರಾಣಿ ಕಿತ್ತೂರ ಚೆನ್ನಮ್ಮ ತನ್ನ ಸ್ವಂತ ಮಗನಂತ ನೋಡ್ತಾರೆ. ಗೊತ್ತಾ? ಗೊತ್ತಾ? ಸಂಗೊಳ್ಳಿ ರಾಯಣ್ಣ ತನ್ನ ಸ್ವಂತ ಮಗನಂತ ನೋಡ್ಬೇಕು ಅಂತ ಮನೋಭಾವನೆ ಇಟ್ಟುಕೊಂಡು ಸಾಮ್ರಾಜ್ಯವನ್ನು ಬೆಳೆಸಿದಂಥ ಮಹಾಮಹಿಳೆ, ದಿಟ್ಟ ಮಹಿಳೆ ವೀರರಾಣಿ ಚೆನ್ನಮ್ಮರ ವಿಚಾರಗಳನ್ನು ಕುರಿತು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿರುವಂಥ ವೇದಿಕೆ ಎಲ್ಲ ನನ್ನ ಶಿಕ್ಷಕ ವೃಂದಕ್ಕೂ ಮುದ್ದು ವಿದ್ಯಾರ್ಥಿಗಳಿಗೂ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆ ಸಲ್ಲಿಸಿ ನನ್ನ ಮಾತು ವಿವರ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.